ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ಬಯಸದೆ ಬಂದ ಭಾಗ್ಯ ಅಂದಾಗೆ ತಾವು ನ್ಯೂಸ್ ಜನವರಿಲಿ ಆಗಮಿಸಿರಿ. ಮೊದಲು ತಮಗೆ ವಂದನೆಗಳನ್ನು ಸಲ್ಲಿಸ್ತೀನಿ. ಯಾವ ಈ ಒಂದು ಧಾರ್ಮಿಕ ಸೇವಾ ಸಂಸ್ಥೆ 2000ನ ಇಸ್ವಿಯಲ್ಲಿ ಒಂದು ಕಲ್ಲಿಟ್ಟು ಪೂಜೆ ಮಾಡಿದ್ದೆ ನಾನು. ಇದೇ ಇಲ್ಲಿ ಬಸವಣ್ಣ ಅಂತೇಳಿ ಒಂದು ಸಣ್ಣ ಕಲ್ಲಿಟ್ಟು ಪೂಜೆ ಮಾಡಿದೆ. ಮುಂದೆ ರೋಡ್ ಮ್ಯಾಗ ಬಟಾ ಬೈಲಲ್ಲಿ ಇಲ್ಲಿ ಮನೆಗಳು ಇದ್ದಿದ್ದಿಲ್ಲ. ಪೂಜೆ ಮಾಡಿ ಅಲ್ಲಿನ ದಾನಮ್ಮನ ಪುರಾಣ ಹಚ್ಚದಕ್ಕಾರ ಒಬ್ಬಾಕಿ ಹೆಣ್ಮಗಳ ರೂಪದಲ್ಲಿ ಒಬ್ಬ ತಾಯಿ ಬಂದು ನನಗೆ ಹೇಳಿ, ನಾನು ದಾನಮ್ಮ ತಾಯಿ ಇದೀನಿ, ನನ್ನ ಸ್ಥಾಪನೆ ಮಾಡ್ಕೊ ಅಂತೇಳಿ ಹೇಳಿ ಇದು ಮಾಡಿದಳು. ಆವಾಗ ನಾವು ಅದು ಒಪ್ಕೊಳ್ಳಿಲ್ಲ. ಆದರೂ ಕೂಡ ಆಗಿಂದಾಗೆ ಅವಳು ಪವಾಡ ತೋರಿಸಿದಳು ನಮಗೆ. ಆ ಪವಾಡ ತೋರ್ಸೋದಂದ್ರೆ ನೀನು ಉಡಿ ತುಂಬ ನನಗಂದಳು. ಆ ಉಡಿ ತುಂಬಕ್ಕೆ ಹಣ್ಣ ಕಾಯಿ ತರ್ಸಕ್ಕೆ ಹೋದ್ರೆ ಇನ್ನೊಬ್ಬ ಹೆಣ್ಮಗಳು ಬಂದು ವಿಭೂತಿ ಹಚ್ಕೊಂಡು ಉಡಿ ತುಂಬ್ಕೊಂಡು ಉಡಿ ತುಂಬಕ್ಕೆ ಬಂದು ನಿಂತಳು. ನಮ್ಮ ಮನೆಯವ್ರು ಉಡಿ ತುಂಬಕ್ಕೆ ಹೋದ್ರೆ ಹಣ್ಣ ಕಾಯಿ ತರಲಿಲ್ಲ ಜಲ್ದಿ. ಅದು ಒಂದು ಮೊದಲ ಪವಾಡ ಆಗಿದ್ದಕ್ಕೆ ನಾವು ನಂಬಿಕೊಂಡು ಇದು ನಮ್ಮ ದೇವಸ್ಥಾನಕ್ಕೆ ನಮ್ಮದೇ ಇರ್ತಕ್ಕಂಥ ಜಾಗವನ್ನು ದಾನ ಮಾಡಿ ಅದಕ್ಕೆ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದು. 2000 ಇಸ್ವಿಯೊಳಗೆ ದೇವಿನ ಸ್ಥಾಪನೆ ಮಾಡಿದೆವು. ಸಣ್ಣ ಒಂದು ಶೆಡ್ ಹಾಕಿ ಇವತ್ತಿನವರೆಗೂ ಭಕ್ತರ ಸಹಾಯದಿಂದ ಪ್ರತಿ ವರ್ಷ ಕಾರ್ಯಕ್ರಮ. ಈಗ ಸುಮಾರದ ಅದ್ರಾಗ ಒಂದು 2006ರವರೆಗೆ ಇದು ಒಂದು ಸೇವಾ ಸಂಸ್ಥೆ ಅಂತೇಳಿತ್ತು. 2006ರಿಂದ ಅದನ್ನು ನಮ್ಮ SM ಬುಸೂರು ಅಂತೇಳಿ ತೀರ್ಕೊಂಡ್ರು. ಅವರು ನನಗಂದ್ರೆ, ಇದು ಗುರುಗಳ, ಇದು ಒಂದು ಧಾರ್ಮಿಕ ಸೇವಾ ಸಂಸ್ಥೆ ಅಂತ ಮಾಡಿರಿ, ನೀವು ಅದಕ್ಕೆ ಏಕೈಕ ಜಿಮ್ಮೆದಾರಿ ಅಧ್ಯಕ್ಷರಾಗ್ರಿ ಅಂತೇಳಿ ಹೇಳಿ ಸಲಹೆಯನ್ನು ಕೊಟ್ಟೆ. ಅವತ್ತಿನಿಂದ ಇವತ್ತಿನವರೆಗೂ ಇದನ್ನು ಪವಾಡ ರೀತಿಯಲ್ಲೇ ಬೆಳ್ಕೊತ ಬಂದದ ಭಕ್ತರ ಆಧಾರದಿಂದ. ನಾವು ಅಲ್ಲಿಂದ ಮುಂದೆ 6 ನಂತರ ಅದಕ್ಕೆ ಉಡಿ ತುಂಬ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ಬೇಕಾರೆ ಸುಮಾರು ಒಂದು 35ರಿಂದ 40 ಜನ ಇತ್ತು. ಅಲ್ಲಿ ಕೂಡ ತಾಯಿ ಪವಾಡವನ್ನು ತೋರಿಸಿದ್ರು ನಮ್ಗೆ. ಇಲ್ಲಿ ಉಡಿ ತುಂಬುವಾಗ ಹಿಂಗೆ ಜನ ಕುಂತಿದ್ರು. ಕುಂತಾಗ ಒಬ್ಬಾಕಿ ಹೆಣ್ಮಗಳು ಬಂದು ಒಳಗೆ ಕುಂತಾಕ್ರೆ ಹೆಣ್ಮಕ್ಳು ಬ್ಯಾಡ ಅಂತೇಳಿ ಎಬ್ಸಿದ್ರು. ನೈಟಿ ಮ್ಯಾಗ ಬಂದಿದ್ದಳು ಆಕಿ. ಸುಮ್ಮನೆ ಏನೋ ಒಂದು ಅದಾಳ ಅಂದಕ್ರೆ ಆಳಗ ನಾನು ಅಂದೆ, ನೀವು ಯಾರಾದ್ರೂ ಜಾಗ ಬಿಡ್ರಿ, ಮೊದಲಾಕಿನ ಜಾಗ ಬಿಟ್ಟು ಆಕಿನ ಕುಂಡ್ರು ಸರಿ, ಅದು ಮುಂದೆ ನೋಡ್ರಿ ಅಂತ ಹೇಳಿದೆ. ಇವತ್ತು ಅದೇ ರೀತಿಯಲ್ಲಿ ಏನು ಅವತ್ತು ಕುಣ್ಸಿದ್ದು ಇಂದಿನವರೆಗೂ ಈಗ ಪ್ರತಿ ವರ್ಷ ಹೆಚ್ಚಾಕೊತ್ತು. ಈಗ ಇಡೀ ಕರ್ನಾಟಕದಲ್ಲಿ ಫೇಮಸ್ ಅಂದರೆ 2,500 ಮಂದಿ ಮುತ್ತೈದೆಯರು, ಇಡೀ ಓಣಿ ಸಾಲೋದಿಲ್ಲ. 2,500 ಮಂದಿ ಮುತ್ತೈದೆಯರು. ಇಲ್ಲಿವರೆಗೆ ನಾವು 50 ರೂಪಾಯಲ್ಲೇ ಅವ್ರಿಗೆ ಕೊಡ್ತಿದ್ದೆವು ದಂಡಿ ಹೂವು ಎಲ್ಲ. ತಾವಾಗಿನೇ ಈಗ ಮುತ್ತೈದೆಯರು ಏನಂದ್ರೆ, ಇಲ್ಲ ಗುರುಗಳು ಈ ವರ್ಷ 100 ರೂಪಾಯಿ ಮಾಡಿರಿ ಅಂತೇಳಿ ಎಲ್ಲರೂ 100 ರೂಪಾಯಿ ಮಾಡಿ ಆ 100 ರೂಪಾಯಿನ ಕಾಣಿಕೆ ತೊಗೊಂಡು ದಂಡಿ ಅವರಿಗೆ ಉಡಿ ಹಣ್ಣು ಹಂಪಲು ಏನೆಲ್ಲ ಪದ್ಧತಿ ಮನೆಯಲ್ಲಿ ಮಾಡ್ಲಿಕ್ಕೆ ಆ ಟೈಪ್ ಮಾಡಿ ತುಂಬ್ತೇವೆ. ಅವತ್ತು ಹೋಳಿಗೆ ತಾಯಿಯ ಪ್ರಸಾದ ಅಂದ್ರೆ ಹೋಳಿಗೆ ಇರ್ತಿತ್ತು, ಹೋಳಿಗೆ ಹುಗ್ಗಿ ಪ್ರಸಾದ. ಅಷ್ಟು ಜನಕ್ಕೂ ಸುಮಾರು ಇಲ್ಲ ಅಂದ್ರೆ 2 ಕ್ವಿಂಟಲ್ ಹೋಳಿಗೆ ಮಾಡಿಸಿ ಎಲ್ಲರಿಗೂ ಉಡಿ ತುಂಬಿಸಿ ಆವತ್ತು ಮಹಾಪ್ರಸಾದ ಇರ್ತದೆ. ಅದೇ ರೀತಿಯಾಗಿ ಈಗ ಉಡಿ ತುಂಬ್ಕೊತ ಇಲ್ಲಿವರೆಗೆ ಬಂದಿದ್ದೇವೆ. ಕೆಲವೊಂದು ಜನರಿಗೆ ಮಕ್ಕಳು ಮರಿಗಳಾಗ್ಯಾವ. ಇದಕ್ಕೆ ನಿಮ್ಮಂಥ ಭಕ್ತರು ಕೂಡ ಸಹಕಾರ ಕೊಟ್ಟರೆ, ಆದರೂ ಕೂಡ ನಾವು ಸ್ವಂತ ದುಡ್ದು ಅದನ್ನು ಹಾಕ್ಕೊಂತ ಬಂದೆ. ಈಗ ಕೆಲವೊಂದು ನಮ್ಮದು ಒಂದು ಅನಿವಾರ್ಯ ಕಾರಣದಿಂದ ನಮ್ಮ ಕಾಲುಗಳು ಇದಾದವು. ಆದರೂ ಕೂಡ ಕಾರ್ಯ ಪವಾಡ ರೀತಿಯಲ್ಲಿ ಅಲ್ಲಿ ಕೂಡ ಪವಾಡ ಆತ. ನಮ್ಮ ಕಾಲು ಎರಡು ಕಾಲು ಹೋದಾಕ್ರೆ ಇವತ್ತು ನಾವು ಸ್ವಾಮಿಯವರು ಇವತ್ತು ಹೋದ್ರಂತ ಹೇಳಿದ್ರೆ ಅಂಥ ಪವಾಡ ರೀತಿಯಲ್ಲಿ ಅದನ್ನೂ ಕೂಡ ಒಬ್ಬ ಹೆಣ್ಮಗಳ ಕನಸಿನಾಗ ಬಂದು ಹೇಳಿದ್ರು ತಾಯಿ. ಅವ್ರ ಸಪ್ಪಂದಾಗ ಬಂದು ಹಿಂಗೆ ನನ್ನನ್ನು ತೊಡಿ ಮ್ಯಾಗ ಹಾಕ್ಕೊಂಡು ಅಜ್ಜಿ ರೂಪನಾಗ ತೊಡಿ ಮ್ಯಾಗ ಹಾಕ್ಕೊಂಡು ತಲೆ ಇಟ್ಕೊಂಡು ಕುತ್ಕೊಂಡು ಕೈ ಆಡಿಸ್ತಿರಂತ ಆ ಅಜ್ಜಿ ಬಂದು ನಮ್ಗೆ ಹೇಳೋದು ದವಾಖಾನೆಯಾಗ, ಅಜ್ಜವ್ರು ನಿಮ್ಗೆ ಏನು ಆಗೋದಿಲ್ಲ ರೀ, ಅಮ್ಮ ನಿಮ್ಮನ್ನು ತೊಡಿ ಮ್ಯಾಗ ತಲೆ ಇಟ್ಕೊಂಡು ಕೈ ಆಡಿಸ್ಕೊತ ಕೂತಾಳಂದ್ರೆ ನಿಮ್ಗೆ ಏನು ಆಗೋದಿಲ್ಲ. ಇದು ಆಗಿದ್ದ ವಿಷಯ ಅಂದರೆ 2000ನೇ ಇದು ಮೊನ್ನಿಂದ ಇದಕ್ಕೆ ಅದು 25 ಅಲ್ರಿ, 2020ಕ್ಕೆ ನನಗೆ 19 ಖಾತೆ 20ಕ್ಕೆ ಏನದ ದವಾಖಾನೆಯಲ್ಲಿ ಆದಂಥ ಘಟನೆ. ಅಲ್ಲಿ ಹಿಡಿದು ಮತ್ತೀಗ ನಾನು ಹೇಳಕ್ಕೆ ಬರಲ್ಲ, ಕುಂಡ್ರಕ್ಕೆ ಬರಲ್ಲ, ಒಬ್ರು ಎಬ್ಬಿಸ್ಬೇಕು ಕುಂಡ್ರ ತಾವಾದ್ರು ನೋಡೀರಿ. ಅದೇ ರೀತಿಯಲ್ಲಿ ಆ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ನಡೆದವು, ಎಲ್ಲರೂ ಹೆಚ್ಚಿನ ಸಹಕಾರ ಕೊಟ್ಟರು. ಸಾಮೂಹಿಕ ಲಗ್ನಗಳನ್ನು ಮಾಡಿ ಕೊಡ್ತಿದ್ದೇವೆ, ಈ ಕಡೆ ಬಿಟ್ಟಿದ್ದೆವು, ಇಲ್ಲೊಬ್ಬರು ಸಾಮೂಹಿಕ ಲಗ್ನ ಮಾಡಕತ್ರ ಬಿಟ್ಟಿದ್ದೆವು. ತಾಯಂದ್ರಿಗೆ ಏನದ ಒಂದು ಜಂಪರ್ ಪೀಸು, ಬಳಿ, ಸುಮಾರು ಒಂದು ಮಲ್ಲಿಗೆ ಹೂವಿಂದ ಒಂದು 35ರಿಂದ 40 ಸಾವಿರ ರೂಪಾಯಿ ದಂಡಿ, ಈ ರೀತಿಯಾಗಿ. ಮತ್ತು ಈ ವರ್ಷ ವಿಶೇಷವಾಗಿ 25ನೇ ವರ್ಷ ಅಮ್ಮ ಸ್ಥಾಪನೆ ಆಗಿ 25ನೇ ವರ್ಷ ಆತು. ವಿಶೇಷವಾದಂಥ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೆವು. ಕುಂಭ 125 ಮಂದಿ ಕುಂಭ, 125 ಸೀರೆ, 125 ಜನರಿಗೆ ಸನ್ಮಾನ, ಭಕ್ತಾದಿಗಳಿಗೆ ಅದು ಬಂದ ಅತಿಥಿಗಳಿಗೆ 125 ಜನರಿಗೆ ಸನ್ಮಾನ. 11 ಮಂದಿ ಶರಣರ ಮಹಾಶರಣರ ಫೋಟೋ ಮೆರವಣಿಗೆ, ನಮ್ಮ ಸಿದ್ಧಗಂಗಾ ಶಿವಾಚಾರ್ಯರು, ಕಲಬುರಗಿ ಶರಣ ಬಸವೇಶ್ವರ, ಬಸವೇಶ್ವರ ಉಳವಿ ಚನ್ನಬಸವೇಶ್ವರ, ಶಿಶುನಾಳ ಶರೀಫ, ಸಿದ್ಧಾರೂಢ, ಈ ರೀತಿಯಾಗಿ ಭಾವಚಿತ್ರ ಮೆರವಣಿಗೆಯನ್ನು ನಾವು ಆನಂದ ನಗರದಾಗ 11 ಭಾವಚಿತ್ರ ಮೆರವಣಿಗೆಗಳನ್ನು ಇಟ್ಕೊಂಡು ಅದು 24ನೇ ತಾರೀಕಿಗೆ ಕಾರ್ಯಕ್ರಮ ಬರ್ತದೆ. ಈಗ ಮೊದಲಿಗೆ ತಮ್ಮ ಈಗ ಮೊನ್ನೆ ಪುರಾಣ ಚಾಲ ಆತ, ಈಗ ಮೊನ್ನೆ 25 ತಾರೀಕಿಗೆ ಪುರಾಣ ಚಾಲ ಆಗ್ಯದ. ಈಗ ನಾಳೆ ಶ್ರಾವಣ ಮಾಸಕ್ಕೆ ಅಮಾವಾಸ್ಯೆ ಮರು ದಿವಸ ಪಾಡ್ಯ ದಿವಸ ಚಾಲ ಆಗ್ತದೆ.
ಅಂದರೆ ಶ್ರಾವಣ ಮಾಸಕ್ಕೆ ಚಾಲು ಮಾಡಿ.
ಒಂದು ತಿಂಗಳ ಪರ್ಯಂತ ದಿವಸ ಮತ್ತು ಅಮಾವಾಸ್ಯೆ ಮರು ದಿವಸ ಮುಕ್ತಾಯ ಆಗ್ತದೆ. ಮತ್ತೀಗ ನಾಳೆಗೆ 31ಕ್ಕೆ ಏನದ ತಾಯಿಯ ತೊಟ್ಟಲು ಕಾರ್ಯಕ್ರಮ, ಸಿದ್ಧಾರೂಢರನ್ನ ತಾಯಿನ ಒಂದೇ ತೊಟ್ಟಲ್ದಾಗ ಹಾಕಿತ್ತು, ತೊಟ್ಟಲು ಕಾರ್ಯಕ್ರಮ ವಿಶೇಷವಾಗಿ ಆಗ್ತದೆ. ತದನಂತರ ಆ ತಾಯಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಅಂದ್ರೆ 7ನೇ ತಾರೀಕಿಗೆ ಲೋಕ ಕಲ್ಯಾಣಾರ್ಥವಾಗಿ ದುರ್ಗಾ ಹೋಮ, ಗಾಯತ್ರಿ ಹೋಮನ ಹಮ್ಮಿಕೊಳ್ಳಲಾಗ್ಯದ. ಅದು ಗುರುವಾರ ಬರ್ತದೆ. ಮುಂದೆ 14ನೇ ತಾರೀಕಿಗೆ ಒಂದು ತಾಯಿಯ ಲಗ್ನ ಕಾರ್ಯಕ್ರಮ, ಅಂದ್ರೆ ಬಹು ವಿಜೃಂಭಣೆಯಿಂದ ರಾತ್ರಿ ಪುರಾಣದಲ್ಲಿ ಎಲ್ಲ ಇವು ಕಾರ್ಯಕ್ರಮಗಳ ರಾತ್ರಿ ಪುರಾಣದಲ್ಲಿ ನಡೀತದೆ. ಅದು ಯಾರಿಗೆ ಮದುವೆ ಆಗಿಲ್ಲ ಅವ್ರನ್ನ ಕಂಕಣ ಕಟ್ತೇವೆ, ಯಾರಿಗೆ ಮಕ್ಕಳಾಗಿಲ್ಲ ತೊಟ್ಟಲು ತಿಳಕೊಂಡಿಸ್ತೇವೆ, ಅವ್ರಿಗೆ ಶಾಶ್ವತವಾಗಿ ಮಕ್ಕಳಾಗ್ಯಾವ. ಆ ಒಂದು ಕಾರ್ಯಕ್ರಮ ಕೂಡ ಆ ಪುರಾಣದಲ್ಲಿ ನಡೀತದೆ. ಮುಂದೆ 21ನೇ ತಾರೀಕಿಗೆ ಭವ್ಯವಾದಂಥ ಉಡಿ ತುಂಬುವ ಕಾರ್ಯಕ್ರಮ, ಶರಣಿ ದಾನಮ್ಮನ ಹೆಸರಲ್ಲಿ 2,500 ಮಂದಿ ಮುಂದೆ ಉಡಿ ತುಂಬುವ ಕಾರ್ಯಕ್ರಮ. ಅದು 25 ಬೆಳಗ್ಗೆ 11, 11:30 ಪ್ರಾರಂಭವಾಗಿ 3, 3:30 ತನಕ ಜನ ಬಂದು 2 ತಾಸು ಅಮ್ಮನ ಬೆಳ್ಳಿ ಉತ್ಸವ ಮೂರ್ತಿ ಅದಾಳ, ಆಕಿನ ತಂದು ಇಲ್ಲಿ ಗದ್ಗೆ ಮ್ಯಾಗ ಪೀಠಕ ಕುಂಡ್ರಿಸಿ ಆಕಿನ ಪೂಜೆ ಮಾಡಿ ಅವತ್ತಿನ ದಿವಸ ನಮ್ಮ ಪ್ರದೀಪ್ ಶೆಟ್ಟರ ಮನೆಯವರು ಮತ್ತು ಇನ್ನೊಂದು ಮಹಿಳಾ ಮಂಡಳದ ಒಂದು 5 ಮಂದಿ ಮುತ್ತೈದರ ಕಡೆಯಿಂದ ದೊಡ್ಡ ವ್ಯಕ್ತಿಗಳಿಂದ ಪೂಜೆ. ಈಗಿನ ಇಲ್ಲಿ ನಡೆದಂಥ ಕಾರ್ಯಕ್ರಮಕ್ಕೆ ಮೊನ್ನೆ ಅರವಿಂದ್ ಬೆಲ್ಲದವರು ಮತ್ತು ನಮ್ಮ ಶ್ರೀಯುತ ರುದ್ರಾಪ್ ಜಕಪ್ಪನವ್ರು ಅಂತೇಳಿ ಡೆವಲಪರ್ಸ್ ಬೆಳಗಾವದವರು, ಅವರು ಕೂಡ ಬಂದಿದ್ದರು ಮತ್ತು ಬರೋರು ಅದಾರೆ. ಮಾನ್ಯ ಜಗದೀಶ್ ಶೆಟ್ಟರು ಅವರು ಬಂದು ಹೋಗ್ಯಾರ. ಅದಕ್ಕೆ ಕೆಲವೊಂದು ಸಮಯ ಮಾಡಿ ಬಂದು ಹೋಗಿದ್ದಕ್ಕೆ ಅವ್ರಿಗೆ ನಾವು ವಿಡಿಯೋ ತೊಗೊಳಕ್ಕಾಗಿಲ್ಲ, ಟೈಮ್ ಬಿಟ್ಟು ಟೈಮ್ ಬಂದಿದ್ರು ಕಾರ್ಯಕ್ರಮಕ್ಕೆ. ಮತ್ತು ಇಲ್ಲಿ ನಮ್ಮ ಈ ಒಂದು ಏರಿಯಾದ ಕಾರ್ಪೊರೇಟ್ರ್ ಇಮ್ರಾನ್ ಯಲಗಾರ್ ಅಂತೇಳಿ ಇದಕ್ಕೆ ಒಂದು ಭಾಳ ಸಹಾಯ ಹಸ್ತವನ್ನು ನೀಡ್ಯಾರ. ಈಗ ಮುಂದೆ ಮಹಾದ್ವಾರಕ್ಕೂ ಕೂಡ ಒಂದು ದೊಡ್ಡ ಪ್ರಮಾಣ ಮಹಾದ್ವಾರಕ್ಕೆ ಒಂದು 20 ಲಕ್ಷ ರೂಪಾಯಿ ಶಂಕ್ಷನ್ ಮಾಡಿ ಮಹಾದ್ವಾರನ ಕೂಡ ಕಟ್ಲಿಕ್ಕೆ ಅವ್ರು ಅನುಕೂಲ ಮಾಡ್ಯಾರ. ಅವ್ರು ಏನಿದ್ರು ಕೂಡ ಅವರು ಭಾಳಷ್ಟು ಸಹಕಾರ ಕೊಟ್ಟರೆ, ಇಲ್ಲಿ ಭಕ್ತರು ಕೂಡ ಸಹಕಾರ ಕೊಟ್ಟರು. ಇನ್ನು ಮುಂದೆ ನಡೀತಕ್ಕಂಥ ಕಾರ್ಯಕ್ರಮ ಲಾಸ್ಟ್ 24ನೇ ಕಾರ್ಯಕ್ರಮ ಭವ್ಯವಾದ ಮೆರವಣಿಗೆ, ಮಹಾಪ್ರಸಾದ ಒಂದು 2 ಸಲ ದೊಡ್ಡ ಒಂದು 3-4 ಸಾವಿರ ಮಂದಿ ಪ್ರಸಾದ ಆಗ್ತದೆ. ಅದಕ್ಕೆ ನಾವು ಭಕ್ತಾದಿಗಳಲ್ಲಿ ಪ್ರತಿ ವರ್ಷ ವಿನಂತಿ ಕೇಳ್ಕೊತೇವೆ, ತಂದು ಕೊಡಾಕತ್ತಾರ, ಕೊಟ್ಟಿರ್ತಾರೆ, ನಾವು ಕೊಟ್ಟಿಲ್ಲ ಅನ್ನೋದಿಲ್ಲ. ನಾವು ಯಾರಿಗೂ ಒತ್ತಾಯ ಪೂರ್ವಕ ಮಾಡಿಲ್ಲ. ಇವತ್ತು ಮಕ್ಕಳಾಗ್ಯಾವ, ಮದುವೆ ಆಗ್ಯಾವ, ಎಷ್ಟೋ ಮಂದಿ ನಾವು ಈ ಏರಿಯಾದಾಗಿಂದ ಮನೆ ತೊಗೊಂಡು ನಾವು ಮತ್ತೊಂದು ಏರಿಯಾಕ್ಕೆ ಹೋಗ್ತೇಳಿ ಬೇಡ್ಕೊಂಡ್ರೆ ಮನೆ ತೊಗೊಂಡು ಹೋಗ್ಯಾರ. ಇಲ್ಲೇ ನಮ್ಮ ಮನೆಯಲ್ಲಿದ್ದವ್ರು 10 ವರ್ಷದ ಮನೆ ತೊಗೊಂಡು ಹೋಗ್ಯಾರ. ಎಲ್ಲರೂ ಏನು ಬಿಡ್ದನ್ನು ಆ ಒಂದು ತಾಯಿ ವರಹಸ್ತದಿಂದ ಕೊಟ್ಟಾಳ, ಕೊಡ್ತಾ ಇದ್ದಾಳೆ. ಅದಕ್ಕೆ ಒಂದು ಜಾಗೃತವಾದ ಸ್ಥಾನ ಆಗ್ಯದ. ಮತ್ತು ನಮ್ಮಲ್ಲಿ ಈಗ ವಿಶೇಷ ಅಂದರೆ ಮೊದಲು ನಾವು ದಾನಮ್ಮನ ಪುರಾಣ ಮಾಡಿದೆವು, ಯಡೂರು ಸಿದ್ಧಲಿಂಗೇಶ್ವರ ಪುರಾಣ ಮಾಡಿದೆವು, 3-3 ವರ್ಷ ಎಲ್ಲ ಪುರಾಣರು. ನಡುವೆ ಒಮ್ಮೆ 3 ವರ್ಷ ಸಿದ್ಧಾರೂಢ ಪುರಾಣ ಹಚ್ಚಿದೆವು. ಮುಂದೆ ಅದು ಬೆಳೆಸ್ಬೇಕನ್ನೋದು ಮತ್ತೊಬ್ರು ಬಂದು ನೀವು ನಾವು ಬೇರೆ ಇದು ಹಚ್ಚಿರಿ, ನಾವು ಬೇರೆ ಹಚ್ತೇವೆ ಅಂತೇಳಿ ಇದು ಮಾಡಿದ್ರು ನಮಗೆ. ಆಮ್ಯಾಗ ಈಗ ನಾವು ಮತ್ತೆ ನಮ್ಮಲ್ಲಿ ಸಿದ್ಧಾರೂಢ ಪುರಾಣ ನಡೆದು ಈಗ 11ನೇ ವರ್ಷ ಮತ್ತೆ ಇಲ್ಲಿ. ಆಮ್ಯಾಗ ನಾವು ಈಗ 15 ವರ್ಷದಿಂದ ಒಂದು ತಾಯಿಯ ರಥ ಠೇರ್ ಮಾಡಿಸಿದ್ದೆ, ಸುಮಾರು ಒಂದು 7 ಲಕ್ಷ ರೂಪಾಯಿ ಠೇರ. ಅದು ಚಟ್ಟಿ ಅಮಾಸಿಗೆ ಉತ್ಸವ ಆಗ್ತದೆ. ಈ ವರ್ಷ ಆ ಠೇರಿದು ಕೂಡ 11 ವರ್ಷದ ವಾರ್ಷಿಕ ಉತ್ಸವ ನಾವು ಮೊನ್ನೆ ಚಟ್ಟಿ ಅಮಾಸಿಗೆ ಮಾಡಿದೆವು. ಅದಾಗಿರ್ತದೆ. ಈಗ ಮತ್ತೆ ಮುಂದೆ ಚಟ್ಟಿ ಅಮಾಸಿಗೆ ಅನ್ನೋದು ಮತ್ತು ಅದೇ ರೀತಿಯಾಗಿ ತಾಯಿ ತೇರು ಎಳಿತದೆ. ವರ್ಷದಲ್ಲಿ 2 ಜಾತ್ರೆ ಮಾಡ್ತೇವೆ, ದೊಡ್ಡ ದೊಡ್ಡ ಜಾತ್ರೆ 2 ಆಗ್ತವೆ. ಅದು ಕೂಡ ತಮ್ಮೆಲ್ಲರ ಒಂದು ಕೃಪೆಯಿಂದ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಮ್ಮೆರಡು ಕಾಲದಿದ್ದರೂ ಕೂಡ ಎಲ್ಲರೂ ನನಗೆ ಸಹಕಾರವನ್ನು ಕೊಟ್ಟು ಜಾತಿ ಭೇದ ಮತ ಇಲ್ಲ. ಇಲ್ಲಿ ಎಲ್ಲ ಮುಸಲ್ಮಾನ್ ಹೆಣ್ಮಕ್ಳು ಬಂದರೂ ಕೂಡ ಉಡಿ ತುಂಬ್ತೇವೆ, ಎಲ್ಲರೂ ಬಂದರೂ ಕೂಡ ಅವರಿಗೆ ನಮ್ಮ ಧರ್ಮದಲ್ಲಿ ಕುಂಡ್ರಿಸ್ಕೊಂಡು ಉಡಿ ಮುತ್ತೈತನಂದ್ರೆ ಎಲ್ಲರೂ ಮುತ್ತೈದಾರೆ. ಅವ್ರನ್ನೆಲ್ಲ ಧರ್ಮದವ್ರು ಕೂಡ ಇಲ್ಲಿ ಉಡಿ ತುಂಬ್ಕೊಳಕ್ಕೆ ಬರ್ತಾರೆ. ಹ್ಯಾಂಗೆ ನಮ್ಮ ಸಿದ್ಧಾರೂಢ ಅಜ್ಜಂದು ದೇವಸ್ಥಾನದ ಅದೇ ರೀತಿಯಾಗಿ ಇಲ್ಲಿ ನಡೀತದೆ ಸಿದ್ಧಾರೂಢರ ಪುರಾಣ. ಇನ್ನೊಂದು ವಿಶೇಷ ಅಂತ ತಮ್ಮಲ್ಲಿ ನಾವು ಹೇಳ್ತೇವೆ, ಸಿದ್ಧಾರೂಢ ಪುರಾಣ ಈಗ ನಾವು 11 ವರ್ಷ ನಡೆದರೂ ಕೂಡ ಇನ್ನು ಮುಂದೆ ನಾವಿರುವವರಿಗೆ ಅದನ್ನು ಹಚ್ಬೇಕಂತೇಳಿ ಪುರಾಣ ನಾವು ವಿಚಾರ ಮಾಡಿದ್ವಿ. ಅದನ್ನು ಪುರಾಣ ನಡೀತದೆ, ಮುಂದಿದ್ರೂ ಮುಂದೆ ಅದ ಪುರಾಣ ನಡೀತದೆ. ಅದಕ್ಕೆ ತಾವು ಎಲ್ಲರೂ ಸಹಕಾರ ಕೊಡಬೇಕು, ಇದನ್ನು ತಾವು ಇದು ಮಾಡಬೇಕು ತಮ್ಮಲ್ಲಿ ಕೇಳಿಕೊಂಡು ನನ್ನ ಎರಡು ಮಾತುಗಳಿಗೆ ನಾನು.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಶ್ರೀಶೈಲ ನಾಗಯ್ಯ ಕೌಡಿಮಠ. ನಾನು ಹುಟ್ಟಿದ್ದು ಮಹಾರಾಷ್ಟ್ರದ ಒಂದು ನಾಗಣಸೂರದಲ್ಲಿ. ಅಲ್ಲಿಂದ ಇಲ್ಲಿ 88ನೇ ಇಸ್ವಿಯಾಗ ಕೆಲಸ ಆರಿಸ್ಕೊಂಡು ಬಂದೆ. ಭಾಳ ಕಷ್ಟಪಟ್ಟು ನೆಲ ಕಡೆದು ಎಲ್ಲ ಮಾಡ್ತಿದ್ದೆ ನಾನು. ಏನೋ ಒಂದು ತಾಯಿ ಸಪ್ಪನದಲ್ಲಿ ಬಂದು ಹೇಳಿದ್ದಕ್ಕೆ ಆ ತಾಯಿ ಒಂದು ಇದು ಮಾಡಿ ಇಲ್ಲಿವರೆಗೆ ನಾನು ಅದನ್ನು ಬೆಳೆಸ್ಕೊಂಡು ಬಂದೆ. ತಾಯಿದ ಇಲ್ಲೇ ಮನೆಯೂ ನಮ್ಮ ಪಕ್ಕದ ಗುಡಿನೂ ಎಲ್ಲ ಇಲ್ಲೇ ಅದ. ಆಸ್ತಿನೂ ಕೂಡ ಕೊಟ್ಟಿದ್ದೇವೆ ದೇವಸ್ಥಾನಕ್ಕೆ. ಅದಕ್ಕೆ ಭಕ್ತರು ಕೂಡ ದುಡ್ಡು ಕೊಟ್ಟಾರ, ನಾವು ಒಬ್ಬನೇ ಮಾಡಿಲ್ಲ. ಭಕ್ತರ ಸಹಾಯದಿಂದ ನಮ್ಮದು ಒಂದಿಷ್ಟು ಹಾಕಿ ಎಲ್ಲ ಮಾಡ್ಕೊಂಡು ಮಾಡಿದ್ದೇವೆ. ಇಲ್ಲಿವರೆಗೂ ಯಾವ ಏನೂ ನಮ್ಮ ಕೆಟ್ಟ ಸನ್ನಿವೇಶ ಬಂದಿಲ್ಲ, ಯಾವ ಜಗಳ ಬಂದಿಲ್ಲ, ಜಾತಿ ಭೇದ ಬಂದಿಲ್ಲ, ಎಲ್ಲ ಮಾಡ್ಕೊಂಡು ಹೊಂಟಿದ್ದೇವೆ. ಈಗಾದರೂ ಕೂಡ ಆ ತಾಯಿ ಆಶೀರ್ವಾದದಿಂದ ನನ್ನ ಎತ್ಕೊಂಡು ಹೋಗ್ಯಾರ ಮಾಡ್ತಾರೆ. ತಾವೆಲ್ಲರೂ ಸಹಕಾರ ಕೊಡಬೇಕಾಗಿ.